ಸ್ನೇಹಿತರೆ, ನಾವೀಗ ಕಾಶಿ ವಿಶ್ವನಾಥ ದೇವಾಲಯದ ಇತಿಹಾಸ ಮತ್ತು ವೈಶಿಷ್ಟ್ಯತೆಯನ್ನು ತಿಳಿದುಕೊಳ್ಳೋಣ. ಕಾಶಿ ಅಥವಾ ವಾರಣಾಸಿ ನಗರದ ವಿಶ್ವನಾಥ ದೇವಾಲಯವು ಭಾರತದ ಅತ್ಯಂತ ಪೂಜ್ಯ ಮತ್ತು ಪ್ರಾಚೀನ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಭಾರತದ ಶ್ರೀಮಂತ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಸಾಕ್ಷಿಯಾಗಿದೆ. ಹಲವಾರು ಸಹಸ್ರಮಾನಗಳ ಇತಿಹಾಸವನ್ನು ಹೊಂದಿರುವ ಈ ದೇವಾಲಯವು ಅನೇಕ ರಾಜ ಮಹಾರಾಜರ ಸಾಮ್ರಾಜ್ಯಗಳ ಉಗಮ ಮತ್ತು ಪತನಕ್ಕೆ ಹಾಗೂ ಅಸಂಖ್ಯಾತ ಆರಾಧಕರ ನಿರಂತರ ಭಕ್ತಿಗೆ ಸಾಕ್ಷಿಯಾಗಿದೆ. ಹಿಂದೂ ಧರ್ಮದ ಏಳು ಪವಿತ್ರ ನಗರಗಳಲ್ಲಿ ಒಂದಾದಂತಹ ಕಾಶಿಯನ್ನ ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ದೇವಾಲಯದ ಇತಿಹಾಸವು ಬಹಳ ಹಿಂದಿನದು. ಇದನ್ನು ಸ್ಕಂದಪುರಾಣ ಮತ್ತು ಕಾಶಿಖಂಡ ಸೇರಿದಂತೆ ವಿವಿಧ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ದಂತಕಥೆಯ ಪ್ರಕಾರ ಶಿವನು ಸ್ವತಃ ಈ ಸ್ಥಳದಲ್ಲಿ ತನ್ನ ನಿರಾಕಾರ ಲಿಂಗದ ಪವಿತ್ರ ಪ್ರಾತಿನಿಧ್ಯವಾದಂತಹ ಜ್ಯೋತಿರ್ಲಿಂಗವನ್ನು ಸ್ಥಾಪಿಸುತ್ತಾನೆ. ಈ ಜ್ಯೋತಿರ್ಲಿಂಗವು ದೈವಿಕ ಶಕ್ತಿಯ ಸಾಕಾರವಾಗಿದೆ. ಮೂಲ ದೇವಾಲಯವನ್ನ ಪ್ರಾಚೀನ ಕಾಲದಲ್ಲಿ ರಾಜ ಹರಿಶ್ಚಂದ್ರ ನಿರ್ಮಿಸುತ್ತಾನೆ. ಶತಮಾನಗಳಿಂದಲೂ ಕೂಡ ಇದು ಹಲವಾರು ನಿರ್ಮಾಣ, ಪುನರ್ನಿರ್ಮಾಣಗಳು ಮತ್ತು ನವೀಕರಣಗಳಿಗೆ ಒಳಗಾಗಿದೆ. ದೇವಾಲಯದ ಸಂಕೀರ್ಣವು ವಿವಿಧ ವಾಸ್ತುಶಿಲ್ಪದ ಶೈಲಿಗಳು ಮತ್ತು ಧಾರ್ಮಿಕ ಆಚರಣೆಗಳನ್ನು ಪ್ರತಿಬಿಂಬಿಸುತ್ತದೆ. ಮುಖ್ಯ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದೆ. ದೇವಾಲಯದ ಗರ್ಭಗುಡಿಯು ವಿಶ್ವನಾಥನ ಪೂಜ್ಯ ಜ್ಯೋತಿರ್ಲಿಂಗವನ್ನ ಹೊಂದಿದೆ. ಕಾಶಿ ವಿಶ್ವನಾಥ ದೇವಾಲಯಕ್ಕೆ ತೀರ್ಥಯಾತ್ರೆ ಮಾಡುವುದರಿಂದ ನಾವು ಪಾಪಗಳನ್ನು ತೊಳೆದುಕೊಂಡು ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಈ ದೇವಾಲಯವು ಚಾರ್ ಧಾಮ್ ಯಾತ್ರೆಯ ಅವಿಭಾಜ್ಯ ಅಂಗವಾಗಿದೆ. ಇತರ ಮೂರು ಕ್ಷೇತ್ರಗಳು ಅಂದರೆ ಬದರಿನಾಥ್, ದ್ವಾರಕಾ ಮತ್ತು ಪೂರಿ. ಯಾತ್ರಾರ್ಥಿಗಳು ಆಧ್ಯಾತ್ಮಿಕ ನೆರವೇರಿಕೆಯನ್ನು ಪಡೆಯಲು ಎಲ್ಲ ನಾಲ್ಕು ಧಾಮಗಳಿಗೆ ಭೇಟಿ ನೀಡಲು ಬಯಸುತ್ತಾರೆ. ಹಿಂದೂ ಪುರಾಣಗಳ ಪ್ರಕಾರ ನಗರ ಮತ್ತು ಅದರ ನಿವಾಸಿಗಳನ್ನ, ಅಂದರೆ ಕಾಶಿ ನಗರ ಮತ್ತು ಅದರ ನಿವಾಸಿಗಳನ್ನ ಆಶೀರ್ವದಿಸಲು ಶಿವನು ವಾರಣಾಸಿಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಇಲ್ಲಿ ಆತನ ಉಪಸ್ಥಿತಿಯಿಂದ ವಾರಣಾಸಿಯನ್ನು ಮೋಕ್ಷವನ್ನು ಪಡೆಯುವ ಪವಿತ್ರ ಸ್ಥಳ ಎಂದು ನಾವೆಲ್ಲರೂ ಕೂಡ ನಂಬಿದ್ದೀವಿ. ಸ್ಕಂದ ಪುರಾಣದ ಪ್ರಕಾರ ಭಗವಾನ್ ವಿಶ್ವನಾಥನು ಸ್ವತಃ ವಾರಣಾಸಿಯಲ್ಲಿ ಜ್ಯೋತಿರ್ಲಿಂಗವನ್ನು ಸ್ಥಾಪಿಸುತ್ತಾನೆ. ಇದು ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಜ್ಯೋತಿರ್ಲಿಂಗವು ಭಗವಾನ್ ಶಿವನ ಶಾಶ್ವತ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ. ಭಗವಾನ್ ಶಿವನ ಅವತಾರವಾದಂತಹ ಕಾಲಭೈರವ ವಾರಣಾಸಿ ಮತ್ತು ಕಾಶಿ ವಿಶ್ವನಾಥ ದೇವಾಲಯದ ರಕ್ಷಕ.
ಅಶುದ್ಧ ಉದ್ದೇಶದಿಂದ ಯಾರೂ ಕೂಡ ವಾರಣಾಸಿಯನ್ನ ಪ್ರವೇಶಿಸದಂತೆ ಕಾಲಭೈರವನು ಖಚಿತಪಡಿಸಿಕೊಳ್ಳುತ್ತಾನೆ. ಹಾಗಾಗಿ ಇಲ್ಲಿ ಹೋಗುವವರು ಮೊದಲು ಕಾಲಭೈರವನ ದರ್ಶನವನ್ನ ಪಡೆಯಲೇಬೇಕು. ಕಾಶಿ ವಿಶ್ವನಾಥ ದೇವಾಲಯದ ಪಕ್ಕದಲ್ಲಿ ಅನ್ನಪೂರ್ಣ ದೇವಾಲಯವಿದೆ. ಇದು ಪೋಷಣೆಯ ದೇವತೆ. ಪುರಾಣಗಳ ಪ್ರಕಾರ ಭಗವಾನ್ ಶಿವ ಮತ್ತು ಪಾರ್ವತಿ ಒಮ್ಮೆ ಕೈಲಾಸದಲ್ಲಿ ಪೋಷಣೆಯ ಮಹತ್ವದ ಬಗ್ಗೆ ತಮಾಷೆಯ ವಾದವನ್ನ ಮಾಡುತ್ತಿರುತ್ತಾರೆ. ತನ್ನ ಪ್ರಾಮುಖ್ಯತೆಯನ್ನ ಪ್ರದರ್ಶಿಸಲು ಪಾರ್ವತಿ ದೇವಿಯು ತಕ್ಷಣ ಕಣ್ಮಣೆಯ ಕಣ್ಮರೆಯಾಗುತ್ತಾಳೆ. ಇದರಿಂದಾಗಿ ಇಡೀ ಪ್ರಪಂಚವು ಹಸಿವಿನಿಂದ ಬಳಲು ಪ್ರಾರಂಭವಾಗುತ್ತದೆ. ಪ್ರತಿಯಾಗಿ ಶಿವನು ಭಿಕ್ಷುಕನ ರೂಪವನ್ನು ತೆಗೆದುಕೊಂಡು ವಾರಣಾಸಿಗೆ ಭೇಟಿ ನೀಡಿ ಭೇಟಿ ನೀಡುತ್ತಾನೆ. ಇಲ್ಲಿ ಅನ್ನಪೂರ್ಣ ದೇವಿಯು ಅನ್ನಪೂರ್ಣೆಯು ಅವನಿಗೆ ಆಹಾರವನ್ನು ನೀಡುತ್ತಾಳೆ ಮತ್ತು ಕೃತಜ್ಞತೆಯಿಂದ ಶಿವನು ವಾರಣಾಸಿಗೆ ಎಂದಿಗೂ ಕೂಡ ಬಡತನ ಬರುವುದಿಲ್ಲ ಎಂದು ಭರವಸೆ ನೀಡುತ್ತಾನೆ. ಸತ್ಯ ಮತ್ತು ನ್ಯಾಯಕ್ಕೆ ಅಚಲವಾದಂತಹ ಬದ್ಧತೆಗೆ ಹೆಸರುವಾಸಿಯಾದಂತಹ ರಾಜ ಹರಿಶ್ಚಂದ್ರನು ಮೂಲ ಕಾಶಿ ವಿಶ್ವನಾಥ ದೇವಾಲಯವನ್ನು ನಿರ್ಮಿಸಿದನೆಂದು ನಂಬಲಾಗಿದೆ. ಸತ್ಯದ ಅನುಸರಣೆಯಿಂದಾಗಿ ರಾಜನು ತನ್ನ ರಾಜ್ಯ, ಕುಟುಂಬ ಮತ್ತು ಸಂಪತ್ತನ್ನ ಕಳೆದುಕೊಂಡನು. ಆದರೆ ಅಂತಿಮವಾಗಿ ಭಗವಾನ್ ವಿಶ್ವನಾಥನ ಆಶೀರ್ವಾದದಿಂದ ತನ್ನ ರಾಜ್ಯವನ್ನ ಹರಿಶ್ಚಂದ್ರ ಮಹಾರಾಜನು ಮರಳಿ ಪಡೆಯುತ್ತಾನೆ ಎಂದು ಹೇಳಲಾಗುತ್ತೆ. ಕಾಶಿ ವಿಶ್ವನಾಥ ದೇವಾಲಯದ ಇತಿಹಾಸವು ಹಲವಾರು ಆಕ್ರಮಣಗಳು, ಸಂಘರ್ಷಗಳು ಮತ್ತು ನೈಸರ್ಗಿಕ ವಿಕೋಪಗಳಿಂದಾಗಿ ನಿರ್ಮಾಣ, ವಿನಾಶ, ಪುನರ್ನಿರ್ಮಾಣದ ವಿವಿಧ ಹಂತಗಳಿಂದ ಗುರುತಿಸಲ್ಪಟ್ಟಿದೆ. ಮೊದಲೇ ಹೇಳಿದಂತೆ ದೇವಾಲಯದ ಮೂಲವು ಪ್ರಾಚೀನ ಕಾಲದಲ್ಲಿ ಹರಿಶ್ಚಂದ್ರ ರಾಜನಿಂದ ಸ್ಥಾಪಿಸಲ್ಪಟ್ಟಿತು. ಈ ಅವಧಿಯಲ್ಲಿ ದೇವಾಲಯವು ಸರಳವಾದಂತಹ ರಚನೆಯಾಗಿತ್ತು, ಆದರೆ ಹೆಚ್ಚಿನ ಧಾರ್ಮಿಕ ಮಹತ್ವವನ್ನು ಹೊಂದಿತ್ತು. ಹನ್ನೊಂದನೇ ಶತಮಾನದಲ್ಲಿ ಗಜ್ನಿ ಮಹಮ್ಮದ್ ಆಕ್ರಮಣದ ಸಮಯದಲ್ಲಿ ದೇವಾಲಯವು ತನ್ನ ಮೊದಲ ಪ್ರಮುಖ ಬೆದರಿಕೆಯನ್ನು ಎದುರಿಸಿತು. ಇವನು ಮಹಮ್ಮದ್ ಗಜ್ನಿ ಮಹಮ್ಮದ್ ಕಾಶಿ ವಿಶ್ವನಾಥ ದೇವಾಲಯ ಸೇರಿದಂತೆ ಉತ್ತರ ಭಾರತದಲ್ಲಿ ಹಲವಾರು ದೇವಾಲಯಗಳನ್ನು ಲೂಟಿ ಮಾಡಿ ನಾಶಪಡಿಸುತ್ತಾನೆ. ಇದು ದೇವಾಲಯದ ಇತಿಹಾಸದಲ್ಲಿ ಪ್ರಕ್ಷುಬ್ಧ ಅವಧಿಯ ಆರಂಭವನ್ನು ಗುರುತಿಸುತ್ತೆ. ವಿನಾಶದ ಹೊರತಾಗಿಯೂ ಕೂಡ ಮರಾಠರು, ಮೊಘಲರು, ರಜಪೂತರು ಸೇರಿದಂತೆ ಪ್ರದೇಶದ ವಿವಿಧ ಹಿಂದೂ ಮಹಾರಾಜರು ಮತ್ತು ಆಡಳಿತಗಾರರು ಶತಮಾನಗಳಿಂದಲೂ ಕೂಡ ದೇವಾಲಯವನ್ನ ಪುನರ್ನಿರ್ಮಿಸಲು ಮತ್ತು ಪುನಃಸ್ಥಾಪಿಸಲು ಪ್ರಯತ್ನಗಳನ್ನು ಮಾಡುತ್ತಲೇ ಇದ್ದಾರೆ. ಈ ಸಮಯದಲ್ಲಿ ದೇವಾಲಯವು ಹಲವಾರು ನವೀಕರಣಗಳು, ವಿಸ್ತರಣೆಗಳಿಗೆ ಒಳಗಾಗಿದೆ. ಪ್ರತಿಯೊಂದು ಕೂಡ ಅದರ ವಾಸ್ತುಶಿಲ್ಪದ ವೈಭವಕ್ಕೆ ಕೊಡುಗೆ ನೀಡಿತು.
ಹದಿನೇಳನೇ ಶತಮಾನದ ಉತ್ತರಾರ್ಧದಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಆಳ್ವಿಕೆಯಲ್ಲಿ ದೇವಾಲಯದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಘಟನೆಯೊಂದು ಸಂಭವಿಸುತ್ತೆ. ಔರಂಗಜೇಬನು ಕಾಶಿ ವಿಶ್ವನಾಥ ದೇವಾಲಯವನ್ನು ಕೆಡವಲು ಮತ್ತು ಅದರ ಸ್ಥಳದಲ್ಲಿ ಮಸೀದಿಯನ್ನು ನಿರ್ಮಿಸಲು ಆದೇಶಿಸುತ್ತಾನೆ. ಅದು ಜ್ಞಾನವಾಪಿ ಮಸೀದಿ ಎಂದು ಕರೆಯಲ್ಪಟ್ಟಿತು. ದೇವಾಲಯದ ಮೂಲ ಜ್ಯೋತಿರ್ಲಿಂಗವನ್ನ ವಿನಾಶದಿಂದ ರಕ್ಷಿಸಲು ಭಕ್ತರು ತಾತ್ಕಾಲಿಕ ಸ್ಥಳಕ್ಕೆ ಸ್ಥಳಾಂತರಿಸುತ್ತಾರೆ. ಔರಂಗಜೇಬನ ಆಳ್ವಿಕೆಯ ಅನಂತರದ ಅವಧಿಯು ಭಕ್ತ ಹಿಂದೂಗಳಿಂದ ಅದರ ಮೂಲ ಸ್ಥಳದಲ್ಲಿ ದೇವಾಲಯವನ್ನು ಪುನಃ ಸ್ಥಾಪಿಸುತ್ತಾರೆ. ಪ್ರಸ್ತುತ ಇರುವ ದೇವಾಲಯದ ಸಂಕೀರ್ಣವನ್ನು ಹದಿನೆಂಟನೇ ಶತಮಾನದಲ್ಲಿ ಇಂಡೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದ್ದಾರೆ. ದೇವಾಲಯದ ಪ್ರಸ್ತುತ ಸ್ಥಳವು ಜ್ಞಾನವಾಪಿ ಮಸೀದಿಯ ಪಕ್ಕದಲ್ಲಿದೆ. ಇದು ಇಂದಿಗೂ ಕೂಡ ಧಾರ್ಮಿಕ ಮತ್ತು ರಾಜಕೀಯ ಚರ್ಚೆಯ ವಿಷಯವಾಗಿದೆ. ಈ ವಿವಾದಗಳ ಹೊರತಾಗಿಯೂ ಕೂಡ ಕಾಶಿ ವಿಶ್ವನಾಥ ದೇವಾಲಯವು ನಂಬಿಕೆ ಮತ್ತು ಭಕ್ತಿಯ ಸಂಕೇತವಾಗಿ ಅಭಿ ಅಭಿವೃದ್ಧಿ ಹೊಂದಿದೆ, ಹೊಂದುತ್ತಲೇ ಇದೆ. ಇತ್ತೀಚಿನ ದಿನಗಳಲ್ಲಿ ದೇವಾಲಯದ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಸಂರಕ್ಷಿಸಲು ವಿವಿಧ ಜೀರ್ಣೋದ್ಧಾರ ಮತ್ತು ಸಂರಕ್ಷಣಾ ಪ್ರಯತ್ನಗಳನ್ನು ಕೈಗೊಳ್ಳಲಾಗಿದೆ. ಈಗಿನ ಸರ್ಕಾರವೂ ಕೂಡ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಂಡಿದೆ. ಕಾಶಿ ವಿಶ್ವನಾಥ ದೇವಾಲಯವು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಮೇಲೆ ಆಳವಾದ ಪ್ರಭಾವವನ್ನು ಬೀರಿದೆ. ವಾರಣಾಸಿಯನ್ನ ಕಲಿಕೆ, ಜ್ಞಾನೋದಯ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಕೇಂದ್ರವಾಗಿ ಪರಿಗಣಿಸುತ್ತಾರೆ. ಅಂದರೆ is the center of learning, knowledge, culture and spirituality. ದೇವಾಲಯವಿರುವ ವಾರಣಾಸಿ ನಗರವು ವಿಶ್ವದ ಅತ್ಯಂತ ಹಳೆಯ ಜನವಸತಿ ನಗರಗಳಲ್ಲಿ ಒಂದಾಗಿದೆ. ಇದಕ್ಕೆ ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಇದು ಶತಮಾನಗಳಿಂದ ವಿದ್ವಾಂಸರು, ಕಲಾವಿದರು ಮತ್ತು ಆಧ್ಯಾತ್ಮಿಕ ಚಿಂತಕರ ಕೇಂದ್ರವಾಗಿದೆ. ಕಾಶಿ ಖಂಡದ ಪ್ರಕಾರ ಕಾಶಿಯಲ್ಲಿ ಒಟ್ಟು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ದೇವಾಲಯಗಳಿದ್ದು ಅವುಗಳಲ್ಲಿ ಐದು ನೂರ ಹದಿಮೂರು ನಿರ್ದಿಷ್ಟವಾಗಿ ಶಿವನ ಆರಾಧನೆಗೆ ಮೀಸಲಾಗಿದೆ. ಇಲ್ಲಿ ಸುಮಾರು ಎಂಬತ್ತೆಂಟು ಘಾಟ್ಗಳಿವೆ. ಘಾಟ್ ಅಂದರೆ ಸ್ನಾನಕ್ಕೆ ಮತ್ತು ಪೂಜೆಗಳಿಗೆ ಯೋಗ್ಯವಾದಂತಹ ಪವಿತ್ರವಾದಂತಹ ಸ್ಥಳ ಎಂದರ್ಥ. ವಾರಣಾಸಿಯಲ್ಲಿ ಹತ್ತು ಪ್ರಸಿದ್ಧ ಘಾಟ್ಗಳು, ಅಂದರೆ ಈ ಸುಮಾರು ಘಾಟ್ಗಳಲ್ಲಿ ಎಂಬತ್ತೆಂಟು ಘಾಟ್ಗಳಲ್ಲಿ ಹತ್ತು ಪ್ರಸಿದ್ಧವಾದಂತಹ ಘಾಟ್ಗಳು. ಅವು ಅಸ್ಸಿ ಘಾಟ್. ಇಲ್ಲಿ ಒಂದು ಪೀಪಲ್ ಮರದ ಕೆಳಗೆ ಇರುವ ಬೃಹತ್ ಲಿಂಗವನ್ನ ಪೂಜಿಸುವ ಮೂಲಕ ಶಿವನಿಗೆ ಗೌರವನ್ನ ಗೌರವವನ್ನ ಸಲ್ಲಿಸುತ್ತಾರೆ. ಇಲ್ಲಿ ಆರತಿ ನಿಜವಾಗಿಯೂ ಕೂಡ ಆಕರ್ಷಣೀಯ. ಮತ್ತೆ ದಶಾಶ್ವಮೇಧ ಘಾಟ್. ಇಲ್ಲಿ ಯಜ್ಞದಲ್ಲಿ ಬ್ರಹ್ಮದೇವನು ಲೋಕ ಕಲ್ಯಾಣಕ್ಕಾಗಿ ಹತ್ತು ಕುದುರೆಗಳನ್ನ ಸಮರ್ಪಿಸುತ್ತಾನೆ ಎಂದು ಎಂದು ಹೇಳಲಾಗಿದೆ.
ರಾತ್ರಿಯಲ್ಲಿ ಭೇಟಿ ನೀಡಬಹುದಾದಂತಹ ಪ್ರಸಿದ್ಧ ಸ್ಥಳ. ಅಗ್ನಿಪೂಜೆ ಅಥವಾ ಗಂಗಾ ಆರತಿ ಇಲ್ಲಿ ಜನಪ್ರಿಯ. ಪ್ರತಿ ಮಂಗಳವಾರ ಮತ್ತು ಧಾರ್ಮಿಕ ಹಬ್ಬಗಳಲ್ಲಿ ವಿಶೇಷ ಆರತಿಗಳನ್ನು ಇಲ್ಲಿ ನಡೆಸಲಾಗುತ್ತೆ. ಮಣಿಕ ಮಣಿಕರ್ಣಿಕಾ ಘಾಟ್ ಮತ್ತು ಹರಿಶ್ಚಂದ್ರ ಘಾಟ್ ಇಲ್ಲಿ ಹೆಚ್ಚಾಗಿ ಶವ ಸಂಸ್ಕಾರಗಳನ್ನ ಮಾಡುತ್ತಾರೆ. ಹಾಗೆಯೇ ಶಿವಲಾ ಘಾಟ್, ಅಹಲ್ಯಾಬಾಯಿ ಘಾಟ್, ರಾಣಾ ಮಹಲ್ ಘಾಟ್, ಪಂಚಗಂಗಾ ಘಾಟ್ ಅಂದರೆ ಇದು ಐದು ನದಿಗಳು ಸಂಧಿಸುವಂತಹ ಸ್ಥಳ. ರಾಣಾ ಮಹಲ್ ಘಾಟ್ ರಾಜ ರಾಣಾ ಜಗತ್ ಸಿಂಗ್ ಅವರ ಯಾತ್ರಿಕರಿಗಾಗಿ ನಗರಕ್ಕೆ ಬಂದಾಗ ನಿರ್ಮಿಸಿದಂತಹ ಘಾಟ್. ಕೌಸತ್ತಿ ಘಾಟ್ ಇದು ಪ್ರಸಿದ್ಧ ಸಂಸ್ಕೃತ ವಿದ್ವಾಂಸರ ಆಶ್ರಯ. ಮತ್ತೆ ಕೇದಾರ್ ಘಾಟ್ ಪವಿತ್ರ ಸ್ನಾನಕ್ಕೆ ಅತ್ಯುತ್ತಮವಾದಂತಹ ಸ್ಥಳ ಇದು. ಇಲ್ಲಿರುವ ಕೇದಾರೇಶ್ವರ ದೇವಾಲಯವು ರುದ್ರ ರಮಣೀಯವಾದಂತಹ ಪ್ರದೇಶದಲ್ಲಿದೆ. ಅನಂತರ ಮನ್ಮಂದಿರ್ ಮನ್ಮಂದಿರ್ ಘಾಟ್, ಗಂಗಾ ನದಿಯ ನೋಟ ಇಲ್ಲಿಂದ ಅತ್ಯಂತ ಅದ್ಭುತವಾಗಿರುತ್ತದೆ. ಹಾಗೆಯೇ ಹಲವಾರು ಮುಖ್ಯವಾದಂತಹ ಜನಪ್ರಿಯವಾದಂತಹ ದೇವಾಲಯಗಳು ಕೂಡ ಕಾಶಿಯಲ್ಲಿದೆ. ಅದು ಕಾಶಿ ವಿಶ್ವನಾಥ ದೇವಾಲಯ, ಇದು ಉತ್ತರ ಪ್ರದೇಶದ ಏಕೈಕ ಜ್ಯೋತಿರ್ಲಿಂಗ. ತುಳಸಿ ಮಾನಸ ದೇವಾಲಯ, ಇದು ರಾಮಚರಿತ ಮಾನಸವನ್ನ ಇಲ್ಲಿ ಬರೆಯಲಾಗಿದೆ, ಕೆತ್ತಲಾಗಿದೆ. ಹಾಗೆಯೇ ದುರ್ಗಾ ದೇವಾಲಯ, ಇದನ್ನ ಮಂಕಿ ಟೆಂಪಲ್ ಎಂದು ಕರೆಯುತ್ತಾರೆ. ಈ ಮಂದಿರ ಹದಿನೆಂಟನೇ ಶತಮಾನದಲ್ಲಿ ಬಂಗಾಳಿ ಮಹಾರಾಣಿ ನಿರ್ಮಿಸಿ ಕೆಂಪು ಬಣ್ಣದಿಂದ ಚಿತ್ರಿಸಲಾಗಿದೆ. ಸಂಕಟ್ ಮೋಚನ್ ಹನುಮಾನ್ ದೇವಾಲಯ ಅತ್ಯಂತ ಪ್ರಸಿದ್ಧಿ. ಅಸ್ಸಿ ನದಿಯ ದಡದಲ್ಲಿರುವ ಈ ದೇವಾಲಯವು ವಾರಣಾಸಿಯ ಅತಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಈ ದೇವಾಲಯ ಅಂದರೆ ಸಂಕಟ್ ಮೋಚನ್ ಹನುಮಾನ್ ದೇವಾಲಯವು ತನ್ನ ಆಧ್ಯಾತ್ಮಿಕತೆಗೆ ಹೆಸರುವಾಸಿಯಾಗಿದೆ. ಸಾವಿರದ ಒಂಬೈನೂರು ರಲ್ಲಿ ಸಾವಿರದ ಒಂಬೈನೂರರ ದಶಕದಲ್ಲಿ ಸುಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ ಪಂಡಿತ್ ಮದನ್ ಮೋಹನ್ ಮಾಳವೀಯ ಅವರು ನಿರ್ಮಿಸಿದ ಈ ದೇವಾಲಯವನ್ನ ಹನುಮಾನ್ ಮತ್ತು ಶ್ರೀರಾಮನ ಭಕ್ತರು ವಿಶೇಷವಾಗಿ ಭೇಟಿ ನೀಡುತ್ತಾರೆ. ಹಾಗೆಯೇ ನೇಪಾಳಿ ದೇವಾಲಯ, ಚೈನೀಸ್ ದೇವಾಲಯ, ಸೀತಾ ಸಮಾಹಿತ್ ದೇವಾಲಯ ಅಥವಾ ಸೀತಾ ಸಮಾಹಿತ್ ಸ್ಥಳ. ಇದು ಸೀತಾದೇವಿಯು ವನವಾಸದಲ್ಲಿ ದಿನಗಳನ್ನು ಕಳೆದ ಸ್ಥಳ ಎಂದು ಹೇಳಲಾಗುತ್ತದೆ. ಶ್ರೀರಾಮನು ತಮ್ಮ ಮಕ್ಕಳ ಬಗ್ಗೆ ತಿಳಿದ ನಂತರ ಸೀತಾಮಾತೆಯು ಭೂಮಿಗೆ ಇಳಿದ ಸ್ಥಳವೂ ಕೂಡ ಹೌದು. ಮತ್ತೆ ಟಿಬೇಟಿಯನ್ ದೇವಾಲಯ, ಬಟುಕ್ ಭೈರವ ಮಂದಿರ. ಈ ದೇವಾಲಯವು ಅಘೋರಿಗಳು ಮತ್ತು ತಂತ್ರಗಳಿಗೆ ಪೂಜಾ ಸ್ಥಳವಾಗಿದೆ. ಭಾರತ್ ಮಾತಾ ಮಂದಿರ್, ಇದು ಭಾರತ ಮಾತೆಯನ್ನ ಆರಾಧಿಸುವಂತಹ ಸ್ಥಳ. ವಾರಣಾಸಿಯಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳು ಎಂದರೆ ಜ್ಞಾನವಾಪಿ ಬಾವಿ. ಜ್ಞಾನವಾಪಿ ಮಸೀದಿಯೊಳಗೆ ಇದು ಇದೆ. ಇದನ್ನು ಮೊಘಲ್ ಚಕ್ರವರ್ತಿ ಔರಂಗಜೇಬನು ಕೆಡವಲ್ಪಟ್ಟ ಕಾಶಿ ವಿಶ್ವನಾಥ ದೇವಾಲಯದ ಸ್ಥಳದಲ್ಲಿ ನಿರ್ಮಿಸಲಾಗಿದೆ.
ಬ್ರಿಟಿಷರ ಆಳ್ವಿಕೆಯಲ್ಲಿ ಈ ಭೂಮಿಯ ಈ ಬಾವಿಯನ್ನ ಗಂಗಾ ನದಿಗಿಂತಲೂ ಕೂಡ ಪವಿತ್ರ ಎಂದು ಪರಿಗಣಿಸಲಾಗಿತ್ತು. ಹಾಗೆಯೇ ರಾಮನಗರ ಕೋಟೆ ಮತ್ತು ವಸ್ತು ಸಂಗ್ರಹಾಲಯ, ಇದು ಮೊಘಲ್ ಯುಗದ ಕೋಟೆ. ಚುನಾರ್ ಕೋಟೆ ವಾರಣಾಸಿಯಿಂದ ಸುಮಾರು ಇಪ್ಪತ್ತ ಮೂರು ಕಿಲೋಮೀಟರ್ ದೂರದಲ್ಲಿದೆ. ವಾರಣಾಸಿಯ ಅತ್ಯುತ್ತಮ ಅತ್ಯುತ್ತಮ ದೃಶ್ಯ ವೀಕ್ಷಣೀಯ ಸ್ಥಳ ಇದು. ಸಾರನಾಥ್ ಇದು ಕೂಡ ನೋಡಬಹುದಾದಂತಹ ಅತ್ಯಂತ ಪಾವಿತ್ರ್ಯತೆಯ ಪ್ರೇಕ್ಷಣೀಯ ಸ್ಥಳ. ಬೋಧ್ಗಯಾದಲ್ಲಿ ಜ್ಞಾನೋದಯವನ್ನು ಸಾಧಿಸಿದ ಅನಂತರ ಬುದ್ಧನು ತನ್ನ ಹಿಂದಿನ ಸಹಚರರನ್ನು ಹುಡುಕಿಕೊಂಡು ಸಾರನಾಥಕ್ಕೆ ಬಂದನು. ಮತ್ತಿಲ್ಲಿ ತನ್ನ ಮೊದಲ ಧರ್ಮ ಧರ್ಮೋಪದೇಶವನ್ನ ನೀಡುತ್ತಾನೆ. ವಾರಣಾಸಿಯಲ್ಲಿರುವ ಇತರ ಆಸಕ್ತಿಯ ಸ್ಥಳಗಳು ಭಾರತ್ ಕಲಾಭವನ ವಸ್ತು ಸಂಗ್ರಹಾಲಯ, ಕಲೆ ಮತ್ತು ಸಂಸ್ಕೃತಿಯ ಕೇಂದ್ರ ಇದು. ಮನ್ಮಂದಿರ್ ವೀಕ್ಷಣಾಲಯ, ಇದು ವಾರಣಾಸಿಯ ಪರಂಪರೆಯನ್ನು ಎತ್ತಿ ಹಿಡಿಯುವಂತಹ ಸ್ಥಳ. ರಾಮನಗರ ರಾಮಲೀಲಾ, ಇದು ರಾಮಾಯಣದಲ್ಲಿ ಹೇಳಲಾದಂತಹ ಭಗವಾನ್ ರಾಮ ಮತ್ತು ಲಕ್ಷ್ಮಣನ ಪ್ರಯಾಣದ ಕಥೆಯನ್ನ ನಾಟಕಗಳ ನಾಟಕಗಳ ರೂಪದಲ್ಲಿ ಪ್ರದರ್ಶನ ಮಾಡುವಂತಹ ಸಂಪ್ರದಾಯ ಇರುವಂತಹ ಸ್ಥಳ. ಹಾಗೆಯೇ ಆಕ್ವಾ ವರ್ಲ್ಡ್, ಇದು ವಾರಣಾಸಿ ಅಲಹಾಬಾದ್ ಹೆದ್ದಾರಿಯಲ್ಲಿರುವ ಜನಪ್ರಿಯ ಥೀಮ್ ಪಾರ್ಕ್ ಆಗಿದೆ. ಇದು ಸಣ್ಣ ವಾಟರ್ ಪಾರ್ಕ್, ವರ್ಣರಂಜಿತ ಸ್ಲೈಡ್ಗಳು ಮತ್ತು ಸವಾರಿಗಳಿಗೆ ಪ್ರಸಿದ್ಧಿ. ವಾರಣಾಸಿ ಫನ್ ಸಿಟಿ, ಇದು ರೋಲರ್ ಕೋಸ್ಟರ್ ರೈಡರ್ಗಳಿಗಾಗಿ ರೋಮಾಂಚಕ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ, ಇದು ಅತಿ ದೊಡ್ಡ ವಸತಿ ವಿಶ್ವ ಅಂದರೆ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ. ಸುಮಾರು ಐದು ಚದರ ಕಿಲೋಮೀಟರ್ ಕ್ಯಾಂಪಸ್ನಲ್ಲಿ ನೆಲೆಗೊಂಡಿರುವಂತಹ ಈ ವಿಶ್ವವಿದ್ಯಾನಿಲಯವು ವಿಶ್ವವಿದ್ಯಾಲಯವು ಮೂವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನೆಲೆಯಾಗಿದೆ. ಏಷ್ಯಾದ ಅತಿ ದೊಡ್ಡ ವಸತಿ ವಿಶ್ವವಿದ್ಯಾಲಯ. ವಾರಣಾಸಿಯಲ್ಲಿ ಮೂರು ಅತ್ಯುತ್ತಮ ಕೆಫೆಗಳಿವೆ. ಅದು ಬ್ರೌನ್ ಬ್ರೆಡ್ ಬೇಕರಿ, ಇದು ವಾರಣಾಸಿಯ ಮೊದಲ ಸಾವಯವ ಬೇಕರಿ. ಹಾಗೆಯೇ ಲೋಟಸ್ ಲಾಂಜ್, ಅತ್ಯಂತ ಪ್ರಸಿದ್ಧವಾದಂತಹ terrace lounge, open hand shop and cafe. ಮತ್ತೆ ವಾರಣಾಸಿಯಲ್ಲಿ ಅದ್ಭುತವಾದಂತಹ ಮಾರುಕಟ್ಟೆಗಳು ಶಾಪಿಂಗ್ ಪ್ರಯುಕ್ತ ಕೂಡ ಇವೆ. ಅದು ಗೋಡೌಲಿಯ ಮಾರುಕಟ್ಟೆ, ಇದು ಪಟ್ಟಣದ ಅತ್ಯಂತ ಜನನಿಬಿಡ ಶಾಪಿಂಗ್ ಜಂಕ್ಷನ್. ಚೌಕ್ ಮತ್ತು ವಿಶ್ವನಾಥ್ ಗಾಲಿ, ಇದು ಬನಾರಸ್ ಪಟ್ಟಣದ ಮಧ್ಯದಲ್ಲಿದೆ. ಹಾಗೆಯೇ ಬನಾರಸ್ ಸಿಲ್ಕ್ ಎಂಪೋರಿಯಂ, ಇದು ಕಂಟೋನ್ಮೆಂಟ್ ಜಾಗದಲ್ಲಿದೆ. ಒಳ್ಳೆಯ ಗುಣಮಟ್ಟದ ಸಾಂಪ್ರದಾಯಿಕ ರೇಷ್ಮೆ ಸೀರೆಗಳು, ಬೆಡ್ ಕವರ್ ಸಮಂಜಸವಾದ ಬೆಲೆಗಳಿಗೆ ಇಲ್ಲಿ ಸಿಕ್ಕುತ್ತದೆ.
ಗಾಂಧಿ ಆಶ್ರಮ ಖಾದಿ ಭಂಡಾರ್ ಇದು ಸಂಕಟ್ ಮೋಚನ್ ರಸ್ತೆಯಲ್ಲಿದೆ. ಸೀರೆಗಳು, ಕುರ್ತಾ, ಪೈಜಾಮಗಳು, ಶರ್ಟ್ಗಳು ಮತ್ತು ಹೆಡ್ ಸ್ಕಾರ್ಫ್ಗಳು ಹಾಗೂ ಗಿಫ್ಟ್ ಐಟಮ್ಸು ಕೂಡ ಇಲ್ಲಿ ಮಾರಾಟ ಮಾಡುವ ಸ್ಥಳ. ವಾರಣಾಸಿಗೆ ಭೇಟಿ ನೀಡಲು ಉತ್ತಮವಾದಂತಹ ಸಮಯ ಅಕ್ಟೋಬರ್ನಿಂದ ಮಾರ್ಚ್. ವಾರಣಾಸಿಗೆ ಭೇಟಿ ನೀಡಲು ಇದು ಸೂಕ್ತ ಸಮಯ. ಗಂಗಾ ಮಹೋತ್ಸವ ಎಂದು ಕರೆಯಲ್ಪಡುವ ಐದು ದಿನಗಳ ಉತ್ಸವವನ್ನು ಪ್ರತಿ ವರ್ಷ ನವೆಂಬರ್ನಲ್ಲಿ ಇಲ್ಲಿ ಆಚರಿಸಲಾಗುತ್ತದೆ. ಇಲ್ಲಿ ಹಲವಾರು ಐಷಾರಾಮಿ ಹೋಟೆಲ್ಗಳು ಇವೆ. ಅವು ಹೋಟೆಲ್ ಕ್ಲಾರ್ಕ್ಸ್, ರಾಡಿಸನ್ ಹೋಟೆಲ್ ಮತ್ತು ರಮಡಾ ಪ್ಲಾಜಾ, ಜೆ ಎಚ್ ವಿ. ಶಾಂತ ಮತ್ತು ಪ್ರಶಾಂತ ವಾಸ್ತವ್ಯವನ್ನು ಆನಂದಿಸಲು ನೀವು ವಾರಣಾಸಿಯ ಕೆಲವು ಅತಿಥಿ ಗೃಹಗಳ ಮೂಲಕವೂ ಕೂಡ ಹೋಗಬಹುದು. ಬಡ್ಜೆಟ್ ಹೋಟೆಲ್ಗಳು ಹೋಟೆಲ್ ಪಾರ್ಕಿನ್, ಹೋಟೆಲ್ ಆಲ್ಕಾ ಮತ್ತು ಹೋಟೆಲ್ ಸಿಟಿ ಇನ್ ಮುಂತಾದವು. ಪರ್ಯಾಯವಾಗಿ ನೀವು ಅತಿಥಿ ಗೃಹಗಳು ಮತ್ತು ಆಶ್ರಮಗಳಲ್ಲೂ ಸಹ ಉಳಿದುಕೊಳ್ಳಬಹುದು. ವಾರಣಾಸಿಯನ್ನ ತಲುಪುವುದು ಹೇಗೆ ಎಂದರೆ, ತಲುಪಲು ಮೂರು ಸಂಭವನೀಯ ಮಾರ್ಗಗಳು ಇಲ್ಲಿವೆ. ವಿಮಾನದ ಮೂಲಕ ವಾರಣಾಸಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಇತರ ಭಾರತೀಯ ನಗರಗಳಿಗೆ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಹಾಗೆಯೇ ರೈಲಿನ ಮೂಲಕ ವಾರಣಾಸಿ ಜಂಕ್ಷನ್ ರೈಲ್ ನಿಲ್ದಾಣವು ಭಾರತದ ಎಲ್ಲ ಪ್ರಮುಖ ನಗರಗಳಿಗೆ ಸಂಪರ್ಕವನ್ನು ಹೊಂದಿದೆ. ಮತ್ತು ರಸ್ತೆಯ ಮೂಲಕ ದೆಹಲಿ ಮತ್ತು ಉತ್ತರ ಪ್ರದೇಶದ ಪಕ್ಕದ ನಗರಗಳಿಂದ ಬಸ್ಸುಗಳು ಕೂಡ ಇಲ್ಲಿಗೆ ಲಭ್ಯವಿದೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ.